Hello friends, welcome welcome back to my YouTube channel. So ಒಳ ಮೀಸಲಾತಿ ಮಸೂದೆಗೆ ರಾಜ್ಯಪಾಲರು ಅಂಕಿತವನ್ನು ನೀಡದೆ ವಾಪಸ್ ಕಳಿಸಿದರು. ಸೊ ಅದಕ್ಕೆ ಕಾರಣ ಏನಂತಂದ್ರ, ರಾಜ್ಯಪಾಲರು ಒಂದು ಒಳ ಮೀಸಲಾತಿ ಮಸೂದೆಗೆ ಸಿಗ್ನೇಚರ್ನ ಹಾಕ್ದ, ಅಂಕಿತವನ್ನು ಹಾಕ್ದ ವಾಪಸ್ ಕಳಿಸ್ಲಿಕ್ಕೆ ರೀಸನ್ ಏನಂತಂದ್ರ, ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ನ ಮಾನದಂಡ ಮತ್ತು ನಾಗಮೋಹನ್ ದಾಸ್ ಶಿಫಾರಸಿಗೆ ಅನುಗುಣವಾಗಿಲ್ಲದ ಕಾರಣ ಸ್ಪಷ್ಟನೆ ಕೋರಿ ಹಿಂದಕ್ಕೆ ಕಳುಹಿಸಲಾಗಿದೆ. ಈ ಒಂದು ಕಾರಣಗಳಿಂದಾಗಿ ಒಳ ಮೀಸಲಾತಿಗೆ ಸಿಗ್ನೇಚರ್ನ ರಾಜ್ಯಪಾಲರು ಹಾಕಿಲ್ಲ. ಸುಪ್ರೀಂ ಕೋರ್ಟ್ನ ಒಂದು ಜಜ್ಮೆಂಟ್ ಪ್ರಕಾರ ಯಾವುದೇ ರಾಜ್ಯ ಇರಲಿ ಅಲ್ಲಿ ಮೀಸಲಾತಿ ಐವತ್ತು ಪರ್ಸೆಂಟ್ ಗಿಂತ ಹೆಚ್ಚು ಹೋಗ್ಬಾರ್ದು. ಇದು ಒಂದು ಕಾರಣ ಆಗಿರ್ಬೋದು. ಯಾಕಂದ್ರೆ ಇಲ್ಲಿ ಐವತ್ತಾರು ಪರ್ಸೆಂಟ್ ಒಂದು ಒಳ ಮೀಸಲಾತಿನ ಕೊಡ್ಲಿಕತ್ತಾರ. ಸೊ ಇವು ಏನೇನು ಕಾರಣಗಳು ಅದಾವಲ್ಲ, ಅದಕ್ಕೆಲ್ಲ ಸ್ಪಷ್ಟನೆ ಕೋರಿ ಇವಾಗ ಸರ್ಕಾರ ಅಗೈನ್ ರಾಜ್ಯಪಾಲರಿಗೆ ಮಸೂದೆನ ಮತ್ತೆ ಪುನಃ ಕಳಿಸ್ತದ. ಸೊ ಅವಾಗ ಏನಾಗ್ತದ, ಆ ಅದ್ರ ಮೇಲೆ ಮುಂದಿನ ಒಂದು ಮಸೂದೆಯ ಒಂದು ರಿಸಲ್ಟ್ ಆಗಿರ್ಬೋದು, ಹಣೆ ಬರಹ ಗೊತ್ತಾಗ್ತದ. ಬಟ್ ಇಲ್ಲಿ ಪ್ರೊಸೆಸ್ಗೆ ಏನೈತ್ಲ, ನಲ್ವತ್ತರಿಂದ ನಲ್ವತ್ತೈದು ದಿನಗಳ ಒಂದು ಸಮಯ ಬೇಕಾಗ್ತದ. ಸೊ ನಾ ಲಾಸ್ಟ್ ಅನ್ನ ಒಂದು ವಿಡಿಯೋ ಮಾಡಿದ್ದೆ, ಮಾರ್ಚ್ ವರೆಗೂ ನೋಟಿಫಿಕೇಶನ್ ಬರೋ ಚಾನ್ಸಸ್ ಅದಾವ ಅಂತ ಹೇಳಿ. ಸೊ ಇಲ್ಲಿ ಅಗೈನ್ ಡಿಲೇ ಆಗೋ ಒಂದು ಸಾಧ್ಯತೆಗಳು ಅದಾವ. ಸಮ್ವೇರ್ ಇದು ಮೇ ಜೂನ್ ವರ್ಗೂ ಹೋಗೋ ಚಾನ್ಸಸ್ ಅದ. ಬಟ್ ಸರ್ಕಾರ ಒಂದು ಒಳ ಮೀಸಲಾತಿನ ಏನಾರ ಕೈ ಬಿಟ್ರ ಪ್ರೊಸೆಸ್ ಫಾಸ್ಟ್ ಆಗ್ತದ. ಬಟ್ ಇವಾಗ ಅದು ಆಗಂಗಿಲ್ಲ, ಒಂದು ಸಂದಿಗ್ಧವಾದಂತ ಸಿಚುವೇಶನ್ ಒಳಗ ಇರೋದ್ರಿಂದ ನೋಟಿಫಿಕೇಶನ್ಸ್ ಗಳು ಲೇಟ್ ಆಗಿ ಬರ್ಬೋದು. ಬಟ್ ಡೆಫಿನೆಟ್ಲಿ ಬರ್ತಾವ. ಯಾಕಂದ್ರ ವೇಕೆನ್ಸೀಸ್ ಖಾಲಿ ಅದಾವು, ಪ್ಲಸ್ kpsc ಸಿಗನು ಪ್ರಸ್ತಾವನೆಗಳು ಸಲ್ಲಿಕೆ ಆಗಿದವು. ಹಿಂಗಾಗಿ ಡೆಫಿನೆಟ್ಲಿ ನೋಟಿಫಿಕೇಶನ್ಗಳು ಬರ್ತಾವ, ಬಟ್ ಟೈಮು ಲೇಟ್ ಆಗ್ತದ, ಡಿಲೇ ಆಗ್ತದ. ಸೊ ಎಸ್, ವಿದ್ಯಾರ್ಥಿಗಳಿಗೆ ಒಂದು ವರ್ಸ್ಟ್ ಸಿಚುವೇಶನ್ ಅನ್ನ ಅಂತ ಹೇಳ್ಬೋದು. ಯಾಕಂದ್ರ ಕೆಲವರು ಕೆಲ್ಸ ಬಿಟ್ಕಸ ಪ್ರಿಪ್ರೇಷನ್ ನ ಮಾಡ್ತಿರ್ತೀರಿ, ಕೆಲವರು ಗೌರ್ಮೆಂಟ್ ಜಾಬ್ ಸಿಗ್ತೈತೆ ಅನ್ನೋ ಕಾರಣಕ್ಕಾಗಿ ಪಾರ್ಟ್ ಟೈಮ್ ಜಾಬ್ ನ ಮಾಡ್ಕೊಂತ ಪ್ರಿಪ್ರೇಷನ್ ನ ಮಾಡ್ತಿರ್ತೀರಿ, ಕೆಲವರು ಏಜ್ ಬಾರ್ ಆಗಾಕ್ ಬಂದಿರ್ತದ. ಸೊ ಎಷ್ಟೆಲ್ಲಾ ಸ್ಟ್ರಗಲ್ ಹಾಕೊಂಡ್ ಬಂದಿರ್ತೀರಿ. ಈ ಈ ಮೊಮೆಂಟ್ ಒಳಗ್ ಈ ತರ ಬರೀ ಡಿಲೇ ಆಗೋದು, ಪೋಸ್ಟ್ಪೋನ್ ಆಗೋದು, ಅಥವಾ ಯಾವುದೇ ಒಂದು ವಿಷಯಕ್ಕ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿನ ಸಿಗಂಗಿಲ್ಲ. ಯಾರಿಂದನೂ ಒಂದು ಕ್ಲಾರಿಟಿ ಕೊಡಕ್ ಆಗತ್ತಿಲ್ಲ. ಇವತ್ತೊಂದು ವಿಷಯ ಬರ್ತದ ಅಂದ ತಕ್ಷಣ ಇನ್ನೊಂದು ವಿಷಯ ನಾಳೆ ನ್ಯೂಸ್ ಪೇಪರ್ ಒಳಗ್ ಬೇರೆನ ಬರ್ತದ. ಸೊ ಹಿಂಗಾಗಿ ಈ ತರದ ಒಂದು ಅಹ್ ಸ್ಥಿತಿ ಒಳಗ ವಿದ್ಯಾರ್ಥಿಗಳು ನಿಮ್ಮ ಒಂದು ಮಾನಸಿಕವಾದಂತ ಒಂದು ಸಂತುಲನವನ್ನ ಕಾಯ್ದಿಟ್ಕೊಳ್ಳೋದೈತ್ಲ ಬಹಳ ಇಂಪಾರ್ಟೆಂಟ್ ಅದ. ಅಹ್ ಕೆಲವು ವಿದ್ಯಾರ್ಥಿಗಳು ದುಡುಕಿ ತಪ್ಪುಗಳನ್ನು ಮಾಡ್ಲಿಕತ್ತಾರ, ಒಂದಷ್ಟು ನ್ಯೂಸ್ ಒಳಗ್ ನೀವು ನೋಡಿರ್ಬಹುದು. ಸೊ ಇಲ್ಲಿ ಎಲ್ಲಕ್ಕಿಂತ ಸರ್ಕಾರಿ ಹುದ್ದೆ ಒಂದನ ಜೀವನನೂ ಅಲ್ಲ. ಸೊ ನಿಮ್ಮ ಗುರಿ ಐತಿ, ಅದಕ್ಕ ನೀವು ಪ್ರಿಪ್ರೇಷನ್ ಮಾಡ್ರಿ, ನಂಬಿಕೆ ಇರ್ಲಿ, ನೋಟಿಫಿಕೇಶನ್ ಡೆಫಿನೆಟ್ಲಿ ಬರ್ತಾವ. ಸ್ವಲ್ಪ ಎರಡ್ ತಿಂಗಳು ಮೂರ್ ತಿಂಗಳು ಡಿಲೇ ಆಗ್ಬೋದಷ್ಟ. ಸೊ ಅತಿಯಾಗಿ ಸ್ಟ್ರೆಸ್ ಆಗಕ್ ಹೋಗ್ಬೇಡ್ರಿ. ಸಡನ್ ಆಗಿ ನೋಟಿಫಿಕೇಶನ್ ಬಂದಾಗ ನಿಮಗೆ ಪ್ರಿಪ್ರೇಷನ್ ಮಾಡಕ್ ಆಗಂಗಿಲ್ಲ ಹಂಡ್ರೆಡ್ ಪರ್ಸೆಂಟ್. ಸೊ ಹಿಂಗಾಗಿ ನಿಮ್ಮ ಒಂದು ಪ್ರಿಪ್ರೇಷನ್ ಏನೈತ್ಲ ಅದನ್ನ ಜಾರಿಗೆ ಇಡ್ರಿ. ಕೆಲ್ಸ ಯಾರು ಮಾಡತ್ತಿದ್ರಿ ಅಂದ್ರೆ ಕಂಟಿನ್ಯೂ ಕೆಲ್ಸ ಮಾಡ್ತಾ ಮಾಡ್ತಾ ಒಂದು ಪ್ರಿಪ್ರೇಷನ್ ನ ಮಾಡ್ರಿ. ಇನ್ನ ಯಾರು ಕೆಲಸ ಮಾಡತ್ತಿಲ್ಲ ಅನ್ನೋರು ಕೂಡ ನಿಮ್ಗೂ ಏನಾರ ಆತರ ಅವಕಾಶಗಳು ಸಿಕ್ರ ಪ್ಲಾನ್ ಬಿ ನ ಇಟ್ಕೊಂಡ್ ಕಾಸ ಏನೋ ಒಂದ್ ಜಾಬ್ ಸಿಗಾತೈತಿ, ನೀವು ಕಲ್ತಿದ್ರ ಮೇಲೆ ಡಿಪ್ಲೊಮಾ ಆಗಿರ್ಬೋದು, ಬಿ ಇ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಡೆಫಿನೆಟ್ಲಿ ಒಂದಲ್ಲ ಒಂದು ಪ್ರೈವೇಟ್ ಜಾಬ್ ಅಂದ್ರೂ ನಿಮಗ್ ಸಿಗ್ತಿರ್ತಾವ. ಈಗ ಬಿ ಕಾಮ್ ಮಾಡಿದವ್ರಿಗೂ ಸಾಕಷ್ಟು ಅವಕಾಶಗಳು ಅದಾವು, ಬಿ ಇ ಮಾಡಿದವ್ರಿಗೂ ಅದಾವು. ಸೊ ನೀವು ಯಾವ್ದೇ ಕೆಲಸನ ಸಣ್ಣದು ದೊಡ್ಡದು ಅಂತ ಅನ್ಕೊಳ್ಳೋದ್ಲೆ ನಿಮ್ಗೆ ಮೇನ್ ಇಂಪಾರ್ಟೆಂಟ್ ಎಕ್ಸ್ಪೀರಿಯನ್ಸ್ ಇಂಪಾರ್ಟೆಂಟ್ ಇರ್ತಾವ, ಸ್ಕಿಲ್ಸ್ ಡೆವಲಪ್ಮೆಂಟ್ ಆಗೋದು ಇಂಪಾರ್ಟೆಂಟ್ ಇರ್ತದ. ಸೊ ಒಂದು part time full time job ಮಾಡ್ತಾ ಮಾಡ್ತಾ ನೀವು ಪ್ರಿಪ್ರೇಷನ್ ನ ಮಾಡ್ತಾ ಹೋಗ್ರಿ. ಯಾವ್ದೇ ಕಾರಣಕ್ಕೂ ಡಿಮೋಟಿವೇಟ್ ಆಗಕ್ ಹೋಗ್ಬೇಡ್ರಿ, ನಂಬಿಕೆ ಇರ್ಲಿ ನಿಮ್ ಮೇಲೆ ನಿಮಗ. ಸೊ ನೋಟಿಫಿಕೇಶನ್ ಬರೋದಂತ್ರು ಪಕ್ಕಾ ಐತಿ. ಬಟ್ ಇದು ಏಪ್ರಿಲ್ ಹೋಗ್ತದೋ, ಮೇ ಹೋಗ್ತದೋ, ಜೂನ್ ಹೋಗ್ತದೋ ಅದ್ರ ಬಗ್ಗೆ ಹೇಳಕ್ ಆಗಂಗಿಲ್ಲ. ಅಥವಾ ಅದಕ್ಕಿಂತ ಮೊದ್ಲನು ನೋಟಿಫಿಕೇಶನ್ಗಳು ಬಂದ್ರು ಬರ್ಬೋದು. ಇವಾಗ ಕೋರ್ಟ್ ಒಳಗ್ ಯಾವ್ದೇ ಒಂದು ಕೇಸು ಒಂದು ಮೊಕದ್ದಮೆ ನಡೆಯತೈತಿ ಅಂದಾಗ ಅದು ಬಹಳಷ್ಟು ಟೈಮ್ ನ ತಗೋತೈತಿ. ಹಿಂಗಾಗಿ ಧೈರ್ಯಗೆಡ್ದ ಅಂಡ್ ಮಾನಸಿಕವಾಗಿ ಒಂದು ಖಿನ್ನತೆಗೆ ಒಳಗಾಗ್ದ ನಿಮ್ಮ ಒಂದು ಪ್ರಿಪ್ರೇಷನ್ ನ ಮಾಡ್ತಾ ಇರ್ರಿ. ಸೊ ನೆಕ್ಸ್ಟ್ ವಿಡಿಯೋ ಒಳಗ್ ಸಿಗೋಣ. Thank you.